You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್ ನೋಡ್ರಿ, ಇದು ಲಾಸ್ಟ್ ಸಂಡೇ ವ್ಲಾಗು ನಾನು ಇವತ್ತು ಪೋಸ್ಟ್ ಮಾಡಕತ್ತೀನಿ. ಬೆಳಗ್ಗೆನ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗ್ದಿತ್ತು. ಸ್ನಾನ, ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಆಮೇಲೆ ನಾಷ್ಟ ಎಲ್ಲ ಕೆಲಸ ಮುಗ್ದಿತ್ತು. ಮಧ್ಯಾಹ್ನದ ಮೇಲೆ ನಾನು ವ್ಲಾಗ್ನ ಶುರು ಮಾಡಿದ್ನಿ. ನಾಳೆಗೆ ದೋಸೆ ಮಾಡೋಕ್ಕಂತೇಳಿ ಅಕ್ಕಿನ ನೆನ್ಸಾಕತ್ತೀನಿ ನೋಡಿರಿ. ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ, ಆಮೇಲೆ ಕಡಲೆಬೇಳೆ, ಸಾಬುದಾನಿ, ಸ್ವಲ್ಪ ಮೆಂತ್ಯಕಾಳು ಇಷ್ಟೆಲ್ಲ ಹಾಕಿ ನಾನು ನೆನೆಸಿರ್ತೀನಿ. ಒಂದು 7-8 ಸಾರಿ ತೊಳೆದನ್ ಇವತ್ತು ಅಕ್ಕಿನ. ಯಾವಾಗಲೂ ಅಷ್ಟೆ, ಅದು ಚಲೋ ನೀರು ಬರೋವರೆಗೂ ನಾನು ಅಕ್ಕಿ ತೊಳೆದಿರ್ತೀನಿ. ಇವತ್ತು ಅಷ್ಟೆ ಕ್ಲೀನಾಗಿ ಒಂದು 7-8 ಸಾರಿ ತೊಳೆದು ಇವಾಗ ನೀರು ಹಾಕಿ ನೆನೆ ಇಡಾಕತ್ತೀನಿ. ಮಧ್ಯಾಹ್ನ ಆಗಿತ್ತೀಗ, ಇವಾಗ ನೆನೆ ಇಡಾಕತ್ತಿದ್ನಿ. ಬೆಳಗ್ಗೆನ ಹಾಕ್ಬೇಕಂತನಿ ಹಂಗೆ ಮರ್ತು ಬಿಟ್ಟಿದ್ನಿ ಕೆಲಸದೊಳಗೆ. ಆಮೇಲೆ ಇವಾಗ ನೆನಪಾಯ್ತು. ದಿನ ಅದೊಂದು ಕೆಲಸ ನೋಡ್ರಿ, ನಾಳೆ ನಾಷ್ಟದೇನು ಏನು ಏನು ಅದೋ ಒಂದು ಚಿಂತೆ ಆಗಿಬಿಟ್ಟಿರ್ತೈತಿ. ಹಾಗಾಗಿ ನಾನು ಭಾಳ ದಿವಸ ಆಗಿತ್ತು ದೋಸೆದು ಮಾಡಿರಲಿಲ್ಲ. ಇಡ್ಲಿ ಮಾಡಿದ್ನಿ ರೀಸೆಂಟಾಗಿ, ದೋಸೆ ಮಾಡಿರಲಿಲ್ಲ. ಮಾಡಿರಾತಂತೇಳಿ ಮತ್ತೆ ನೆನ್ಪು ಮಾಡಿಕೊಂಡು ಒಂದು 12 ಗಂಟೆ 12:30 ಆಗಿತ್ತು. ಆವಾಗ ನೆನೆ ಹಾಕೀನಿ. ಹಾಕಿ ಹಂಗೆ ಕುಡಿಯೋಕೆ ನೀರು ಹಿಡಿದ್ರಾತಂತೇಳಿ ಇವಾಗ ಇದು ಗಡ್ಗೆ ಏನೈತಲ್ಲ ಅದನ್ನು ತೊಳಕತ್ತೀನಿ ನೋಡಿರಿ. ಇನ್ನು ನಮ್ಮ ಮನೆಯವರಲ್ಲಿ ವಾಲ್ ಆನ್ ಮಾಡ್ಯಾರಂದ್ರೆ ಕುಡಿಯೋಕೆ ನೀರು ಬರ್ತಾವೆ. ಅದಕ್ಕಾಗಿ ತೊಳೆದೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ರಾಯ್ತು ಫಸ್ಟ್ ಅಂತೇಳಿ ಇವಾಗ ಗಡ್ಗೆ ಎಲ್ಲ ತೊಳ್ಯಾಕತ್ತೀನಿ. ಹಂಗೆ ನಾನು ಮಾಮೂಲಿ ಸೋಪ್ ಪಾತ್ರೆ ಏನು ತೊಳಿತಾವಲ್ಲ ಅದೇ ಸೋಪನ್ನೇ ಯೂಸ್ ಮಾಡಿ ಗಡ್ಗೆ ತೊಳೆದಿರ್ತೀನಿ. ಮತ್ತು ಬೇರೆ ಉಪ್ಪದು ಹಾಕಿ ತೊಳಿಬೇಕಂತ ಹೇಳ್ತಾರೋ, ಆದ್ರೆ ನಾನು ಒಂದು ಸರಿ ಉಪ್ಪು ಹಾಕಿ ತೊಳೆದಿದ್ನಿ. ಫುಲ್ ನೀರೆಲ್ಲ ಅವತ್ತು ಇಡೀ ದಿವಸ ಉಪ್ಪು ಉಪ್ಪು ಆಗಿಬಿಟ್ಟಿದ್ದು. ಹಾಗಾಗಿ ನಾನು ಮಾಮೂಲಿ ಸೋಪನ್ನು ಯೂಸ್ ಮಾಡ್ಕೊಂಡು ತೊಳೆದಿರ್ತೀನಿ. ಇವತ್ತು ಅಷ್ಟೆ ಸೋಪ್ ಹಾಕಿನೆಲ್ಲ ತೊಳೆದು ಅದ್ರದ್ದು ಸ್ಟ್ಯಾಂಡನ್ನು ಅಷ್ಟೆ ತೊಳ್ಯಾಕತ್ತೀನಿ ನೋಡಿರಿ. ಸ್ಟೀಲ್ ಪಾತ್ರೆ ಒಳಗಾದ್ರೆ ನಾವು ನೀರು ಇಡ್ತೀವಲ್ಲ, ಅದು 2 ದಿವ್ಸಕ್ಕೊಂದು ಸರಿ 3 ದಿವ್ಸಕ್ಕೊಂದು ಸರಿ ನಾವು ಮಿಸ್ ಮಾಡ್ದಂಗೆ ತೊಳಿಲೇಬೇಕು. ಅದು ಇಲ್ಲಾಂದ್ರೆ ಒಂಥರ ಆಗಿಬಿಡ್ತೈತೆ ಅದ್ರೊಳಗೆ. ಇದ್ರೊಳಗೇನು ಗಡಿಗೆ ಒಳಗೇನು ಹಂಗೆ ಅನ್ಸಂಗಿಲ್ಲ ನೋಡಿರಿ, ನೀರು ಯಾವಾಗಲೂ ಫ್ರೆಶ್ ಆಗೇನೋ ಅದಾವೇನೋ ಅಂತ ಅನಿಸ್ತಿರ್ತೈತಿ. ಆದ್ರೂ ನಾನು 3 ಡೇಸ್ಗೆ ಒಂದು ಸರಿ ತೊಳೆದ ಬಿಟ್ಟಿರ್ತೀನಿ. ಬಿಂದಿಗೆನೂ ಅಷ್ಟೆ, ಅದನ್ನು ತೊಳ್ಯಾಕತ್ತೀನಿ. ಆ ಬಿಂದಿಗೆ ದೇವ್ರಿಗೆ ಅಂತೇಳಿ ತೊಗೊಂಡು ಬಂದಿದ್ದು ನಾನು ಕಳ್ಶಕ್ಕೆ ಇಡಾಕಂತೇಳಿ. ಒಬ್ರು ನನಗೆ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು, ಸ್ಟೀಲ್ದು ಬಿಂದಿಗೆನ ದೇವ್ರಿಗೆ ಇಡಬಾರ್ದು, ತಾಮ್ರದ್ದು ಅಥವಾ ಹಿತ್ತಾಳೆದು ಇಡಬೇಕಂತೇಳಿ ಅವ್ರು ಕಮೆಂಟ್ ಮಾಡಿದರು. ಹಾಗಾಗಿ ಅವ್ರ ಕಮೆಂಟ್ ನೋಡಿ ನೆಕ್ಸ್ಟ್ ಡೇನ ನಾನು ಅದನ್ನು ತೆಗೆದುಬಿಟ್ನಿ. ಇವಾಗ ಹಿಂಗೆ ನೀರು ಹಿಡ್ಯಾಕೆ ಯೂಸ್ ಮಾಡ್ಕೋತೇನೆ ನೋಡಿರಿ ಅದನ್ನು.
ಕುಡಿಯೋ ನೀರಂತೂ ನಮ್ಗೆ ಯಾವಾಗಲೂ 24 ಅವರ್ಸ್ ಇರ್ತಾವಂತ ಹೇಳ್ಬೋದು. ನಾವು ಮೋಟ್ರನ್ನ ಆನ್ ಮಾಡಿ ಬೋರ್ವೆಲ್ ನೀರೆಲ್ಲ ಹಿಡ್ಕೊಳ್ಳೋದು. ಆವಾಗ ಮೋಟ್ರ್ ಆನ್ ಮಾಡಿದ ತಕ್ಷಣ ಒಳಗೆ ಅಡ್ಗೆ ಮನ್ಯಾಗ ನೀರು ಬರ್ತಾವೆ, ನೀರು ಹಿಡ್ಕೊಂಬಿಡ್ತೀವಿ. ನೀರು ಹಿಡಿದು ಹಂಗೆ ಬಟ್ಟೆನೂ ಸ್ವಲ್ಪ ಎಲ್ಲ ಒಣಗಾಕಬೇಕಿತ್ತು. ಸಾನ್ವಿ ನೋಡ್ರಿ ಹಿಂದಗಡೆ ಕುಂತಿದ್ಲು, ಒಳಗೆ ಬರೋದಿಲ್ಲ ಅಂತ ಅನ್ನತ್ತಿದ್ಲು. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಹಂಗೆ ಮಧ್ಯಾಹ್ನ ಅಡುಗೆನೂ ಮಾಡಿಬಿಟ್ನಿ. ಮಧ್ಯಾಹ್ನಕ್ಕೇನು ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ. ಮಜ್ಜಿಗೆ ಸಾರು ಮಾಡೀನಿ. ಮಜ್ಜಿಗೆ ಸಾರು ಮಾಡಿ ಅಂದ್ರೆ ಮಜ್ಜಿಗೆ ಅಂಬ್ರ ಮಾಡಿ ರೈಸ್ ಮಾಡೀನಿ. ಅದ್ರ ಜೋಡಿ ನೆಂಚ್ಕೊಳಕ್ಕೆ ಏನಾರ ಬೇಕಲ್ಲ, ಹಾಗಾಗಿ ಬದ್ನೆಕಾಯಿ ತವಾ ಫ್ರೈ ಮಾಡಕತ್ತೀನಿ ನೋಡಿರಿ. ಬಜ್ಜಿ ಮಾಡ್ಬೇಕಂತನಿ, ಆದ್ರೆ ಜಾಸ್ತಿ ಮತ್ತು ಎಣ್ಣೆ ಒಳಗೆ ಫ್ರೈ ಮಾಡಿದ್ದು ತಿನ್ನೋದಾಕತಿ. ಮೊನ್ನೆನೂ ಬಜ್ಜಿ ಮಾಡಿದ್ನೆ ರೀಸೆಂಟಾಗಿ, ಹಾಗಾಗಿ ಬ್ಯಾಡ ಅಂತೇಳಿ ಹಂಗೆ ತವಾ ಒಳಗೆ ಫ್ರೈ ಮಾಡ್ಕೊಳಕತ್ತಿದ್ನಿ. ಆದರೆ ಈ ಬದ್ನೆಕಾಯಿ ಬಜ್ಜಿ ಎಣ್ಣೆಗೆ ಕರೆದ್ರನ ಟೇಸ್ಟ್ ಚಲೋ ಇರ್ತಾವೆ ನೋಡಿರಿ. ಈ ರೀತಿ ಮಾಡಿರೋನು ಟೇಸ್ಟ್ ಇರ್ತೈತಿ, ಆದ್ರೆ ಬಜ್ಜಿ ತಿಂದಂಗೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ. ಆದರೂ ನಮ್ಮ ಮನೆಯವ್ರಿಗೆ ಫ್ರೈ ಮಾಡಿದ್ದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಇವತ್ತು ಇದೇ ರೀತಿ ನಾನು ಮಾಡೀನಿ ನೋಡಿರಿ ತವಾ ಫ್ರೈಯ. ಇದು ತವಾ ಫ್ರೈ ಮಾಡೋದು ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಅದಕ್ಕೇನು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಖಾರದ ಪುಡಿ, ಗರಂ ಮಸಾಲ, ಉಪ್ಪು ಇಷ್ಟು ಹಾಕಿ ಕಲಸಿ ಬದನೆಕಾಯಿನ ಸ್ಲೈಸಾಗಿ ಕಟ್ ಮಾಡಿ ಈ ರೀತಿ ಡಿಪ್ ಮಾಡಿ ಹಿಟ್ಟೊಳಗೆ ಡಿಪ್ ಮಾಡಿ ಫ್ರೈ ಮಾಡ್ಕೊಂಬಿಡೋದು ನೋಡಿರಿ. ಬಜ್ಜಿ ಬೇಕಂದರೆ ಎಣ್ಣೆ ಒಳಗೆ ಬಿಡೋದು. ಅದೇನು ಸಿಂಪಲ್ಲು, ಈಸಿಯಾಗಿ ಬೇಗ ಮಾಡಿಬಿಡ್ಬೋದು. ಮತ್ತು ಬರೀ ಅನ್ನ ಸಾಂಬಾರು ಈ ಥರ ಅನ್ನ ಮಜ್ಜಿಗೆ ಏನಾದರೂ ಇದ್ದಾಗ ಬರೀ ಅದನ್ನಷ್ಟೇ ತಿನ್ಬೇಕಂತಂದ್ರೆ ತಿನ್ನೋಕ್ಕಾಗೋಂಗಿಲ್ಲ. ಹಾಗಾಗಿ ಈ ರೀತಿ ಏನಾದರೂ ಒಂದು ಸೈಡ್ ಮಾಡಿರ್ತೇನೆ ನಾನು ಸೈಡ್ ಡಿಶ್. ಇವತ್ತು ಅಷ್ಟೇ ಅಡುಗೆ ಮಾಡೋಕೆ ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ. ಸಂಡೇ ಅಲ್ಲ, ಇವತ್ತು ಸಂಡೇ ಬಂತಂದ್ರೆ ತಲೆಗೆ ಫಿಕ್ಸ್ ಆಗಿಬಿಟ್ಟಿರ್ತೈತಿ ನಾಳೆ ಸಂಡೇ ಸಂಡೇ ಅಂಥೇಳಿ. ಅಷ್ಟೊಂದು ಏನು ಜಾಸ್ತಿ ಎಫರ್ಟ್ ಹಾಕಿ ನಾನು ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ. ಸಂಡೇ ಏನೋ ಒಂದು ಮಾಡ್ಕೊಂಡು ತಿಂದ್ಬಿಡ್ತೀವಿ. ಬೇರೆ ದಿವಸ ಆದ್ರೆ ನಮ್ಮ ಮನೆಯವ್ರೂ ಏನೂ ಅಡ್ಜಸ್ಟ್ ಮಾಡ್ಕೊಳಂಗಿಲ್ಲ, ಅದು ಬೇಕು ಇದು ಬೇಕು ಅಂತಾರೆ ತಿನ್ನೋಕೆ. ಆದ್ರೆ ಸಂಡೇ ದಿವಸ ಮಾತ್ರ ಒಂದು ದಿವಸ ಫ್ರೀ ಬಿಡ್ತಾರೆ ನೋಡಿರಿ ಅವ್ರು ನನಗೆ. ಯಾಕಂದ್ರೆ ಇಡೀ ವಾರ ಪೂರ್ತಿ ಕೆಲಸ ಮಾಡಿರ್ತಾನಲ್ಲ, ಹಾಗಾಗಿ ಅವ್ರು ಇದು ಇದು ಮಾಡನ್ನಂಗಿಲ್ಲ, ಏನಿರ್ತೈತಲ್ಲ ಅದನ್ನು ಅವತ್ತು ಸಂಡೇ ತಿನ್ಕೊಂಬಿಡ್ತಾರೆ. ಆದರೆ ಬೇರೆ ದಿವ್ಸದೊಳಗೆ ಯಾವಾಗಾದರೂ ಒಂದು ಸರಿ ಹಂಗೆ ಮಾಡ್ರೆ ಸುಮ್ಮನೆ ಆಗ್ತಾರೆ. ದಿನ ದಿನ ನಾವು ಇದೇ ರೀತಿ ಅನ್ನ ಸಾರು ಅನ್ನ ಮಜ್ಜಿಗೆ ಹಿಂಗೆ ಮಾಡಿಕೊಟ್ರೆ ಮುಗೀತು, ಬೈದ ಬಿಡ್ತಾರೆ. ನಾನು ಯಾವಾಗಲೂ ಅಷ್ಟೇ ಚಪಾತಿ ರೊಟ್ಟಿ ಏನಾದರೂ ಒಂದು ಅಡ್ಗೆ ಮಾಡೇ ಬಿಟ್ಟಿರ್ತೀನಿ. ಯಾವಾಗಲಾದರೂ ರೇರಲ್ಲ ಈ ರೀತಿ ಮಾಡೋದು, ಹಾಗಾಗಿ ಅವರು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೋ. ಮಧ್ಯಾಹ್ನಕ್ಕೆ ನೋಡಿರಿ ಅನ್ನ ಮಜ್ಜಿಗೆ ಸಾರು, ಏನದು ಬದ್ನೆಕಾಯಿ ತವಾ ಫ್ರೈ ಇಷ್ಟು ಊಟ ಮಾಡಿದ್ದೀವಿ. ಊಟ ಮಾಡಿ ಮಧ್ಯಾಹ್ನ ಮೇಲೆ ಫ್ರೀಯಾಗಿದ್ದು ನಾನು, ಏನು ಕೆಲಸ ಇರಲಿಲ್ಲ. ಹಾಗಾಗಿ ಇದೊಂದು ವೀಡಿಯೋ ಶೇರ್ ಮಾಡಿರತ್ತಂತೇಳಿ ಆ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಏನಪ್ಪ ಅಂತಂದ್ರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರಾಕತ್ತೈತಿ, ಡೆಕೋರೇಷನ್ ಫೇಸ್ ಡೆಕೋರೇಷನ್ ಮಾಡಿರಾತು ಅಂಥೇಳಿ ಇವಾಗ ಮಾಡಕತ್ತಿದ್ದೆ ನಾನು. ಇವಾಗ ಅಂಗಡಿ ಒಳಗೆ ಹೋಗಿ ತೊಗೊಂಡು ಬರ್ತೇವೆ ಫೇಸ್ ಡೆಕೋರೇಷನ್ ಐಟಮ್ಸ್ದು ಪ್ಯಾಚ್ಗತೆ ಬರ್ತಾವಲ್ಲ, ಅವ್ನು ತೊಗೊಂಡು ಬರ್ತೇವೆ ಅಂತಂದ್ರೆ ಅವು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹೆಂಗೂ ನಮ್ಮ ಮನೆಯೊಳಗೆ ಸ್ಟೋನ್ ಚೈನು, ಬಾಲ್ ಚೈನು ಏನೇನು ಬೇಕಲ್ಲ ಎಲ್ಲ ಐಟಮ್ಸು ಇತ್ತು. ನೋಡಿರಾತ ಟ್ರೈ ಮಾಡಿರಾತ ಅಂತೇಳಿ ಇವತ್ತು ನಾನು ಮಾಡಕತ್ತಿದ್ನಿ. ಅದಕ್ಕೆ ಸ್ಟೋನ್ ಚೈನು, ಬಾಲ್ ಚೈನು, ಆಮೇಲೆ ಫ್ಯಾಬ್ರಿಕ್ ಗ್ಲೂ, ಒಂದಷ್ಟು ಸ್ಟೋನ್ ಇದ್ದು ಅವನು ತೊಗೊಂಡಿದ್ದೇನೆ. ಇದು ನೋಡಿರಿ ಕ್ಯಾನ್ವಾಸ್, ಇದು ಕ್ಯಾನ್ವಾಸ್ ಪೇಪರು.
ಅದನ್ನು ತೊಗೊಂಡಿದ್ದಾನೆ. ಅದಕ್ಕೆ ಈ ರೀತಿ ನೋಡಿರಿ ರೌಂಡ್ ಶೇಪಲ್ಲಿರೋದು ಕುಂದನ್ ಅಂತ ಹೇಳ್ತಾರೆ ಇವಕ್ಕೆ, ಅದು ಇತ್ತು. ಆಮೇಲೆ ಡೈಮಂಡ್ ಶೇಪಲ್ಲಿ ಇರೋದನ್ನು ಇತ್ತು. ಎರಡೂ ಯೂಸ್ ಮಾಡ್ಕೊಂಡು ಮಾಡಕತ್ತೀನಿ ನಾನು. ಫಸ್ಟ ನೋಡಿರಿ ಗಮ್ ಹಚ್ಚಿ ಒಂದು ಸ್ಟೋನ್ ಅಂಟಿಸಿ, ಆಮೇಲೆ ಈ ರೀತಿ ಸ್ಟೋನ್ ಚೈನ ರೌಂಡಿಗೆ ಅಂಟಿಸ್ಬೇಕು. ಹಿಂಗೆ ಒಂದು ಲೇಯರ್ ಸ್ಟೋನ್ ಚೈನು, ಒಂದು ಲೇಯರ ಬಾಲ್ ಚೈನು, ಇದೇ ರೀತಿನ ಅಂಟಿಸೋದು. ಎದಕ್ಕಪ್ಪ ಇದಂತಂದ್ರೆ ಇಯರಿಂಗ್ಸ್ ಮಾಡ್ಬೋದು, ಆಮೇಲೆ ಮೂಗ್ಬಟ್ಟು ಮಾಡ್ಬೋದು, ಸರ ಮಾಡ್ಬೋದು. ಎಷ್ಟೊಂದು ದೇವ್ರಿಗೆ ಏನೇನು ನಾವು ಅಲಂಕಾರ ಮಾಡ್ತೀವಂತ ಅನ್ಕೋತೀವಲ್ಲ ಅದನ್ನೆಲ್ಲನೂ ಮಾಡ್ಕೋಬೋದು. ನಾನಿವತ್ತು ಟ್ರೈ ಮಾಡಿರಾತಂತೇಳಿ ಮಾಡಕತ್ತಿದ್ನಿ. ಒಂದು ಸರಿನೂ ನಾನು ಈ ರೀತಿ ಏನು ಫೇಸ್ಗೆ ಡೆಕೋರೇಷನ್ ಎಲ್ಲ ಏನು ಮಾಡಿಲ್ಲ. ಮಾಮೂಲಿ ಹಂಗೆ ಐಲೈನರು ಕಾಜಲು ಹಚ್ಚಿ ಮಾಡಿರ್ತೀನಿ. ಆದರೆ ಈ ವರ್ಷ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿರಾತಂತೇಳಿ ಟ್ರೈ ಮಾಡಕತ್ತಿದ್ನಿ. ನೋಡಿರಿ ಈ ರೀತಿ ಮಾಡಿದ್ದೀನಿ. ಹಂಗೆ ಒಂದಷ್ಟು ಪ್ಯಾಚನ್ನು ಇದ್ದು ಬ್ಲೌಸಿಗೆ ಅಂಟಿಸಿರಾತಂತೇಳಿ ತೊಗೊಂಡು ಬಂದಿದ್ನಿ. ಅವನು ನಾನೇನು ಯೂಸ್ ಮಾಡ್ಕೊಂಡಿರಲಿಲ್ಲ. ಎಲ್ಲನೂ ಯೂಸ್ ಮಾಡ್ಕೊಂಡು ಇವತ್ತು ಫೇಸ್ ಡೆಕೋರೇಷನ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರಾಯ್ತು. ಹಂಗೆ ವೀಡಿಯೋನು ಶೇರ್ ಮಾಡ್ಕೊಂಡಂಗಾಯ್ತು, ಮತ್ತು ನನಗೂ ಹಬ್ಬಕ್ಕೂ ಯೂಸ್ ಮಾಡ್ಕೊಳಕ್ಕೆ ಸರಿ ಹೋಗ್ತತಿ ಅಂಥೇಳಿ ನಾನು ಇವಾಗ ಮಾಡಕತ್ತಿದ್ನಿ. ಇವಾಗ ನೋಡ್ರಿ ಇದೇನು ಎರಡು ಮಾಡಿಟ್ಟನಲ್ಲ, ಕಿವಿಗೇನು ಅಂಟಿಸ್ಬೋದು, ಆಮೇಲೆ ಕಿರೀಟಕ್ಕಾದರೂ ಯೂಸ್ ಮಾಡ್ಕೋಬೋದು. ಇವಾಗ ಡ್ರಾಪ್ ಶೇಪಲ್ಲಿರೋದು ಸ್ಟೋನ್ ತೊಗೊಂಡು ಅಂಟ್ಸಾಕತ್ತಿದ್ದೆ ನಾನು ಕುಂದನಲ್ಲಿ. ಇದು ಹನಿಗೇನು ಅಂಟಿಸ್ಬೋದು ನಾಮ ಥರ, ಇಲ್ಲ ಕಿರೀಟದಲ್ಲೇನು ನಾವು ಯೂಸ್ ಮಾಡ್ಕೋಬೋದು. ಹೆಂಗೆ ಬೇಕಲ್ಲ ಹಂಗೆ ಯೂಸ್ ಮಾಡ್ಕೋಬೋದು. ಈ ರೀತಿ ಪ್ಯಾಚ್ಗಳಿದ್ದು ಅಂದರೆ ನಾವು ಆರಾಮಾಗಿ ಡೆಕೋರೇಟ್ ಮಾಡ್ಬೋದು. ಒಂದು ನತ್ನಿ ಅಂತೇವೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಮುಗ್ಬಟ್ಟು ಅದನ್ನು ನಾನು ರೆಡಿ ಮಾಡಿದ್ದನ್ನು ನೋಡಿರಿ. ಒಂದೇ ಒಂದು ಸಿಂಗಲ್ ಲೈನಲ್ಲಿ ಹಾಫ್ ಮೂನ್ ಥರ ಅಂಟಿಸಿ ಅದು ನತ್ನಿ ಥರ ಮಾಡಿದ್ನಿ. ಇವಾಗ ಏನು ಅಂಟ್ಸತ್ತನಲ್ಲ ಇದು ಕಿರೀಟಕ್ಕೆ ಅಂಟ್ಸಾಕ ನೋಡಿರಿ. ಆ ಕಡೆ ಈ ಕಡೆ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೇನು, ಸೂರ್ಯ ಚಂದ್ರ ಅಂತ ಹೇಳ್ತಾರೋ ಗೊತ್ತಿಲ್ಲ, ಆ ಶೇಪಲ್ಲೇನೂ ಇರ್ತಾವೆ. ಹಾಗಾಗಿ ಅದು ಶೇಪನ್ನು ಒಂದು ಮಾಡಿಟ್ಕೊಂಡು. ಇವ ನೋಡಿರಿ ಗೋಡಂಬಿ ಮತ್ತು ಇದೊಂದು ಏನು ಸರ್ಕಲ್ ಪಿಂಕ್ ಕಲರ್ ಇತ್ತಲ್ಲ, ಇವನು ನನ್ನ ಬ್ಲೌಸಿಗೆ ಅಂಥೇಳಿ ತೊಗೊಂಡು ಬಂದಿದ್ನಿ. ಆದರೆ ನಾನು ಯೂಸ್ ಮಾಡ್ಕೊಂಡಿರಲಿಲ್ಲ. ಇವಾಗ ಫೇಸ್ ಡೆಕೋರೇಷನ್ಗೆ ಯೂಸ್ ಮಾಡ್ಕೊಂಡ್ರಾತಂತೇಳಿ ಅವನು ತೊಗೊಂಡಿದ್ನಿ. ಮುಖವಾಡಕ್ಕೆ ಫಸ್ಟ್ ಐಲೈನರ್ ಹಚ್ಕೊಳಕತ್ತೀನಿ ನೋಡಿರಿ. ಐಬ್ರೋಸ್ಗೆ ಮತ್ತು ಐಲೈನರ್ ಎರಡನ್ನೂ ಕಾಜಲಲ್ಲಿ ಐಲೈನರಲ್ಲಿ ಹಚ್ಕೊಂಡಿದ್ದೀನಿ ನಾನು. ಇನ್ನೊಂದು ಕಾಜಲ್ ಐತಿ, ಅದನ್ನು ನಾನು ಯೂಸ್ ಮಾಡ್ಕೊಂಡಿರ್ತೇನೆ ನೋಡಿರಿ. ನಾನಿವಾಗ ನಿಮಗೆ ತೋರ್ಸಾತೇನೆ ಹಳೇದು ಸಾನ್ವಿದ್ ಕಾಜಲ್ ಐಲೈನರ್ ಯೂಸ್ ಮಾಡಿ ತೋರ್ಸಾತೇನೆ. ನಾನು ಪೂಜಾಕ್ಕೆ ಯಾವಾಗಲೂ ಅಷ್ಟೇ ಪ್ರತಿ ವರ್ಷ ಹೊಸದು ತಂದನೆ ಯೂಸ್ ಮಾಡ್ಕೊಂಡಿರ್ತೇನೆ. ಆಮೇಲೆ ಫೇಸಲ್ಲಿ ನೋಡಿರಿ ಸೈಡ ಕಿರೀಟದ ಹತ್ರ ಈ ರೀತಿ ಒಂಥರ ಕೂದಲು ಬಂದಿರೋ ಥರ ಅದು ಇರ್ತತಿ. ಅದಕ್ಕೂ ಬ್ಲ್ಯಾಕ್ ಕಲರಲ್ಲಿ ನಾನು ಕಲರ್ ಮಾಡಿಕೊಂಡು ಇವಾಗ ಹಣೆ ಬೊಟ್ಟಿಗೆ ನೋಡಿರಿ ಇದು ನೇಲ್ ಪಾಲಿಷ್. ಇದು ಅದೇನು ನಾನು ರೆಡ್ ಕಲರ್ ತೋರಿಸಿನಲ್ಲ ನಿಮ್ಗೆ, ಅದನ್ನಂತೂ ನಾನು ಯೂಸ್ ಮಾಡೋಂಗೇನೇ ಇಲ್ಲ, ಅದು ದೇವ್ರಿಗೇನ ಅಂತೇಳಿ ತಂದಿಟ್ಬಿಟ್ಟನಿ. ಹಾಗಾಗಿ ಪ್ರತಿ ವರ್ಷ ದೇವ್ರಿಗೇನ ಅದನ್ನು ಯೂಸ್ ಮಾಡಿರ್ತೇನೆ ನೋಡಿರಿ. ಸುಮಾರು ಒಂದು 2 ವರ್ಷ ಆಯಿತು, ಅದು ಏನಾಗಿಲ್ಲ, ಗಟ್ಟಿಯಾಗಿಲ್ಲ ಏನಿಲ್ಲ, ಚಲೋನ ಐತಿ. ಹಾಗಾಗಿ ಅದನ್ನು ಯೂಸ್ ಮಾಡ್ಕೊತ ಬಂದೇನಿ.
ಹನಿಗೆ ಮತ್ತು ಲಿಪ್ಸ್ಟಿಕ್ಕಿಗೆ ಎರಡಕ್ಕೂ ಅದನ್ನ ಯೂಸ್ ಮಾಡ್ಕೊಂಡು ಇವಾಗ ನಾನು ಡಬಲ್ ಸೈಡ್ ಟೇಪ್ನ ಯೂಸ್ ಮಾಡಕತ್ತೀನಿ. ಅದು ಸ್ಟಿಕ್ ಆನ್ ಗ್ಲೂ ಅಂತೇಳಿ ಸಿಗ್ತತಿ, ಅದು ಇವಾಗ ಸದ್ಯಕ್ಕೆ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಾನು ಡಬಲ್ ಸೈಡ್ ಟೇಪ್ನ ಅಂಟಿಸಿ ತೋರ್ಸಾಕತ್ತೀನಿ ನಿಮ್ಗೆ. ಇಲ್ಲಾಂದ್ರೆ ಸ್ಟಿಕ್ ಆನ್ ಗ್ಲೂ ಇತ್ತಂದ್ರೆ ಅದು ನೀಟಾಗಿ ಕುಂದಿರ್ತತಿ. ನಾನು ತೊಗೊಂಡು ಬಂದೆ ಅಂದ್ರೆ ಪೂಜೆಗೆ ಸ್ಟಿಕ್ ಆನ್ ಗ್ಲೂ ಅಲ್ಲೇನ ನಾನು ಅಂಟಿಸ್ತೇನೆ. ಇವಾಗ ಸದ್ಯಕ್ಕೆ ಹಂಗೆ ತೋರ್ಸಾಕತ್ತೀನಿ ನೋಡಿರಿ. ನಾನೇನು ಆವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ಟೋನ್ ಚೈನು ಆಮೇಲೆ ಬಾಲ್ ಚೈನ್ ಯೂಸ್ ಮಾಡಿಕೊಂಡು ಪ್ಯಾಚ್ಗಳು ಅವೆಲ್ಲ ಡ್ರೈ ಆಗಿದ್ದು, ಡ್ರೈ ಆಗಕ್ಕೆ ಬಿಟ್ಟಿದ್ನೆ ಹಂಗೆ. ಡ್ರೈ ಆದಮೇಲೆ ಇವಾಗ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಕಟ್ ಮಾಡಿ ಅದಕ್ಕೆ ಇನ್ನೊಂದು ಲೇಯರು ಕೆಳಗಡೆ ನಾವು ಮತ್ತೆ ಅಂಟಿಸ್ಬೇಕು, ಯಾಕಂದ್ರೆ ಅದು ತೆಳು ಆಕ್ಕತಿ. ನಾವು ಇನ್ನೊಂದು ಲೇಯರ್ ಅಂಟಿಸಿದೀವಿ ಅಂತಂದ್ರೆ ದಪ್ಪ ಆಗ್ತತಿ. ಹಾಗಾಗಿ ಕೆಳಗಡೆ ನೋಡಿರಿ ಇನ್ನೊಂದು ಏನದು ಪೇಪರು, ಅದನ್ನು ಇನ್ನೊಂದು ಸರಿ ಅಂಟಿಸ್ಕೊಳಕತ್ತಿದ್ದೆ ನಾನು, ಕ್ಯಾನ್ವಾಸ್ ಪೇಪರು. ನಾವು ಬೇರೆ ಪೇಪರ್ ಯೂಸ್ ಮಾಡಿಕೊಂಡು ಮಾಡ್ಬೋದು, ಕ್ಯಾನ್ವಾಸ್ ಪೇಪರ್ ಆದ್ರೆ ಸ್ವಲ್ಪ ಗಟ್ಟಿಯಾಗಿ ಕುಂದಿರ್ತದೆ ಅಂತೇಳಿ ನಾನು ಕ್ಯಾನ್ವಾಸ್ ಪೇಪರ್ ಯೂಸ್ ಮಾಡ್ಕೊಂಡಿದ್ನಿ. ಮಕ್ಕಕ್ಕೂ ನೋಡ್ರಿ ಹಂಗೆ ದೇವರಿಗೆ ಸ್ವಲ್ಪ ಅರ್ಶಿನಾನು ಹಚ್ಕೊಂಡಿದ್ದೇನೆ ಗಲ್ಲಕ್ಕೆ. ಆಮೇಲೆ ಈ ಪ್ಯಾಚ್ಗಳನ್ನೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಮೊದಲನ ಅರ್ಶಿನ ಹಚ್ಕೋಬೇಕಿತ್ತು, ಆದರೆ ನಾನು ಮರ್ತು ಬಿಟ್ಟಿದ್ನಿ, ಹಾಗಾಗಿ ಎರಡು ಪ್ಯಾಚ್ ಅಂಟಿಸ್ಬಿಟ್ಟಿದ್ನಿ. ಆಮೇಲೆ ನೆನಪಾಯಿತು. ಮತ್ತು ಬೇರೆ ಎಲ್ಲನೂ ಅಂಟಿಸಿನಿ ಅಂದ್ರೆ ಅಲ್ಲಿ ಹಚ್ಚಕ್ಕೆ ಬರೋಂಗಿಲ್ಲ ಅದು ಅರ್ಶಿನ, ಅದಕ್ಕಾಗಿ ಫಸ್ಟ್ ಅದನ್ನ ಹಚ್ಕೊಂಡು ಇವಾಗೆಲ್ಲ ಈ ಪ್ಯಾಚ್ಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಡಬಲ್ ಸೈಡ್ ಟೇಪ್ನ ನೋಡಿರಿ ಕಿರೀಟಕ್ಕೆ ಫಸ್ಟ್ ಮಧ್ಯದಲ್ಲಿ ಒಂದು ಗೋಡಂಬಿ ಅಂಟಿಸಿ, ಇದೇನು ನಾನು ರೌಂಡ್ ಶೇಪ್ ಎರಡು ಮಾಡಿ ಇಟ್ಕೊಂಡಿದ್ನಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಅಂಟಿಸಿದ್ದೀನಿ. ಸ್ಟಿಕ್ ಆನ್ ಗ್ಲೂ ಆದ್ರೆ ಈ ಥರ ಮ್ಯಾಲೆ ಬಂದಿರೋ ಹಂಗೆ ಕಾಣಿಸಂಗಿಲ್ಲ, ಅಲ್ಲೇ ನೀಟಾಗಿ ಅಂಟ್ಕೊಳ್ತಾವತಿ. ಆದರೆ ಡಬಲ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ತಿಕ್ಕಿರ್ತತಿ ಇದು, ಅದಕ್ಕಾಗಿ ಈ ರೀತಿ ಮ್ಯಾಲನ ಕಂಡಂಗೆ ಕಾಣಿಸ್ತಿರ್ತತಿ. ನೀವು ಈ ರೀತಿ ಮಾಡ್ತೀವಪ್ಪ ಅಂತಂದ್ರೆ ನೀವು ಸ್ಟಿಕ್ ಆನ್ ಗ್ಲೂ ತಂದು ಅಂಟಿಸ್ಕೊರಿ. ನೋಡಿರಿ ಇವಾಗ ಇಯರಿಂಗ್ಸನ್ನು ಅಂಟಿಸಿದ್ದೀನಿ. ನಾನು ಯಾವಾಗಲೂ ಇಯರಿಂಗ್ಸ ನನ್ನ ಹತ್ರ ಇರೋ ಇಯರಿಂಗ್ಸ್ನ ಹಾಕ್ತಿದ್ನಿ, ಆದರೆ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತೇಳಿ ನಾನು ರೆಡಿ ಮಾಡಿದ್ದೀನಿ. ಕಿರೀಟಕ್ಕೂ ನೋಡಿರಿ ಈ ಕಡೆ ಇದು ಸೂರ್ಯ, ಆ ಕಡೆ ಇದು ಚಂದ್ರ ಅಂತೇಳಿ ನಾನು ಮಾಡಿದ್ದೀನಿ. ಆದರೆ ಅದಕ್ಕೆ ಕರೆಕ್ಟಾಗಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಯಾರಿಗಾದ್ರೂ ಇದ್ರೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಕಿರೀಟಕ್ಕೂ ಅಂಟಿಸ್ಕೊಂಡಿದ್ದೀನಿ. ಇದನ್ನು ಹಿಂಗೆ ಆ ಕಡೆ ಸೈಡ್ ನಾನು ಅಂಟಿಸ್ಬೇಕಿತ್ತು, ಆದರೆ ಮಿಸ್ಸಾಗಿ ಈ ಕಡೆ ಅಂಟಿಸ್ಬಿಟ್ಟೀನಿ. ನೀವು ನೋಡ್ಕೊಂಡು ಅಂಟಿಸ್ರಿ ಕರೆಕ್ಟಾಗಿ. ನೋಡಿರಿ ಈ ರೀತಿ ಅಂಟಿಸ್ಕೊಂಡಿದ್ದೀನಿ. ನನ್ನ ಮೊಬೈಲ್ ಒಂದು ಸ್ವಿಚ್ ಆಫ್ ಆಗಕ್ಕೆ ಬರಾತಿತ್ತು, ಕರೆಂಟನ್ನು ಹೋಗಿದ್ದು, ಹಾಗಾಗಿ ನಾನು ಬೇಗ ಬೇಗ ವೀಡಿಯೋ ಮಾಡಾಕತ್ತಿದ್ನಿ. ಇವತ್ತಂತೂ ಮೊಬೈಲ್ ಚಾರ್ಜ್ ನೋಡ್ಕೊಂಡೇ ಇರಲಿಲ್ಲ ನಾನು, ಹಂಗೆ ವೀಡಿಯೋ ಶುರು ಮಾಡ್ಕೊಂಬಿಟ್ನಿ. ಮಧ್ಯದಲ್ಲಿ ಸ್ವಿಚ್ ಆಫ್ ಆಗೋ ಥರ ಕಾಣಿಸತ್ತಿತ್ತು. ಏನದು ಪವರ್ ಬ್ಯಾಂಕ್ ಹಾಕ್ಕೊಂಡು ನಾನು ಹಂಗೆ ಮತ್ತೆ ವೀಡಿಯೋ ಮಾಡಾಕತ್ನಿ, ಅರ್ಧಂಬರ್ಧ ಆಕತ್ತಂತೇಳಿ. ಇವಾಗ ನೋಡಿರಿ ಮೂಗ್ಬಟ್ಟು ಅಂಟಿಸ್ಕೊಳಕತ್ತೀನಿ. ಒಂದು ಕಡೆ ಈ ರೀತಿ ರೌಂಡ್ ಶೇಪಲ್ಲಿ ಇರೋದು ಮಾಡಿದ್ನಿ, ಒಂದು ಕಡೆ ನತ್ನಿ ಥರ ಮಾಡಿದ್ನಿ ನೋಡಿರಿ. ನೋಡಿರಿ ಇವಾಗ ಕರೆಕ್ಟಾಗಿ ಕಾಣ್ಸಕತ್ತೈತಿ ಎಲ್ಲ ಮುಗೀತು. ಇವಾಗ ನಾನು ಏನೇನು ಪ್ಯಾಚ್ ವರ್ಕ್ ಮಾಡ್ಕೊಂಡಿದ್ನಲ್ಲ ಅವನ್ನೆಲ್ಲ ನಿಮಗೆ ಅಂಟಿಸಿದ್ದೀನಿ. ಆದರೆ ಸ್ಟಿಕ್ ಆನ್ ಗ್ಲೂ ಅಲ್ಲಿ ಅಂಟಿಸಿರ ಅದು ಕರೆಕ್ಟಾಗಿ ಕಾಣಿಸ್ತತಿ. ನಾನು ಡಬಲ್ ಸೈಡ್ ಅಂಟಿಸಿರೋದ್ರಿಂದ ಒಂದು ಸ್ವಲ್ಪ ಮ್ಯಾಲೆ ಎದ್ದಂಗೆ ಕಾಣಿಸತ್ತಿರ್ಬೋದು, ಆದರೆ ಎಲ್ಲ ಟೈಟಾಗಿ ಕುತ್ಕೊಂಡತಿ. ನೋಡಿರಿ ಈ ರೀತಿ ಕಾಣ್ಸಕತ್ತತಿ. ಹಂಗನ ನಾವು ದೇವ್ರ ಮುಖವಾಡನ ಇಡೋಕ್ಕಿಂತ ಈ ರೀತಿ ಡೆಕೋರೇಷನ್ ಮಾಡಿ ಇಟ್ಟಿವಿ ಅಂತಂದ್ರೆ ಏನೋ ಒಂಥರ ಚಂದ ಕಾಣಿಸ್ತತಿ. ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಇಲ್ಲಂತಂದ್ರೆ ಇಲ್ಲ. ನೋಡಿರಿ ಇವಾಗ ಎಷ್ಟು ಚಂದ ಕಾಣ್ಸಕತ್ತತಿ ಅಂತೇಳಿ. ಹಂಗೆ ಇದ್ರದ್ದೆಲ್ಲ ಕೆಲಸ ಮುಗಿಸಿ ಎತ್ತಿಟ್ನಿ. ಎತ್ತಿಟ್ಟು ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ ನೋಡಿರಿ. ಸಂಜೆಗಿತ್ತು. ನಾನು ವಿಡಿಯೋದಲ್ಲಿ ನಿಮ್ಗೆ ಒಂದು 5-6 ನಿಮಿಷದೊಳಗೆ ತೋರಿಸಿರ್ಬೋದು ಅಷ್ಟೆ. ಆದ್ರೆ ಅದನ್ನು ಮಾಡೋಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತು. ಅದ್ರಾಗ ಬೇರೆ ನನ್ನ ಮಗಳು ನನಗೆ ಮಾಡೋಕ್ಕನೇ ಬಿಡತ್ತಿರಲಿಲ್ಲ. ಆಕಿ stone chain, ball chain, gum ಅಂಥವೆಲ್ಲ ನೋಡೋಕಿಗೆ ಏನೋ ಒಂಥರ ಇಂಟ್ರೆಸ್ಟು, ಹೊಸದೇನೋ ಮಾಡತ್ತಲ್ಲ ನಮ್ಮಮ್ಮ ಇವತ್ತು ಅಂಥೇಳಿ ಎಲ್ಲನೂ ತೊಗೊಂಡು ಆಟಾಡಕತ್ತಿದ್ಲಕ್ಕಿ. ಆಕಿ ನಂಗೆ ಕೂರಿಸ್ಕೊಂಡು ಇದನ್ನೆಲ್ಲ ಮಾಡಬೇಕಾದ್ರೆ ನನಗೂ ಸಾಕಾಗ್ಬಿಡ್ತು. ಸಂಜೆ ಮುಂದೆ ಮತ್ತೆಲ್ಲ ಎಲ್ಲ ವೀಡಿಯೋ ಮಾಡೋದೆಲ್ಲ ಮುಗಿದ್ಮೇಲೆ ಬೇಗ ಬೇಗ ಎಲ್ಲನೂ ಎತ್ತಿಟ್ಟು ಕಸ ಗುಡ್ಸಾಕತ್ತೀನಿ ನೋಡ್ರಿ. ಇವಾಗ ಸಂಜೆ ಮುಂದಿನ ಕಸ ಗುಡಿಸಿ ಮತ್ತು ಇವತ್ತು ಮಸಾಲೆ ಪುರಿ ಮಾಡ್ಬೇಕಂತ ಅಂದ್ಕೊಂಡಿದ್ದು ನಾನು. ಮಧ್ಯಾಹ್ನನ ಬಟಾಣಿ ಕಾಳು ನೆನೆ ಹಾಕಿಬಿಟ್ಟಿದ್ನಿ, ಬಟಾಣಿ ಒಣಗಿದ ಬಟಾಣಿ ನೆನೆ ಹಾಕಿದ್ನಿ. ಅದಕ್ಕಾಗಿ ಇನ್ನು ಮಾಡಿರತ್ತಂಥೇಳಿ ಮಾಡಕತ್ತೀನಿ. ಮತ್ತು ನಾ ಹೊರಗಡೆ ಹೋಗಿ ಪಾನಿಪುರಿ ಮಾಡೋಕೆ, ಇದು ಮಸಾಲೆ ಪುರಿ ಮಾಡೋಕೆ ಪುರಿ ತರಬೇಕಿತ್ತು. ಅದು ಒಂದು ಕೆಲಸ ಇತ್ತು. ಮಳೆ ಬೇರೆ ಬರಾಕತ್ತಿತ್ತು. ಇಲ್ಲೇ ನಮ್ಮ ಮನೆ ಹತ್ರನೇ ಸಿಗ್ತಾವು, ತೊಗೊಂಡು ಬಂದು ಮಾಡಿರಾತಂತೇಳಿ ಸುಮಾರು ದಿವಸದಿಂದ ನಾನು ಅಂದ್ಕೊಳತ್ತೀನಿ ಮಾಡಬೇಕು, ವಿಡಿಯೋ ಶೇರ್ ಮಾಡ್ಕೋಬೇಕು ಅಂತೇಳಿ. ಆದ್ರೆ ಆಗೇ ಇರಲಿಲ್ಲ. ಇವತ್ತು ಮಾಡೋನು ನಾಳೆ ಮಾಡೋನು ಅಂದ್ಕೊಂಡು ನಾನು ಬಿಟ್ಟ ಬಿಟ್ಟಿದ್ನಿ. ಇವತ್ತು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದು ಬೇಡ ಅಂಥೇಳಿ ಮಧ್ಯಾಹ್ನದಕ್ಕೆ ನೆನೆಸ್ಬಿಟ್ಟಿದ್ನಿ. ಊಟ ಆಗಿದ ತಕ್ಷಣ ಬಟಾಣಿನ ನೆನೆ ಹಾಕಿಬಿಟ್ಟಿದ್ನಿ. ಇನ್ನು ಕಸ ಗುಡಿಸಿ ನಾನು ಸಾನ್ವಿ ಇಬ್ಬರು ರೆಡಿಯಾಗಿ ಹೊರಗಡೆ ಹೋಗಿ ಬಂದು ಆಮೇಲೆ ನಾನು ಮಸಾಲೆ ಪುರಿ ಮಾಡಬೇಕು. ಪಾನಿಪುರಿ ಮಾಡಿದ್ದೀನಿ, ಆಮೇಲೆ ಗೋಬಿ ಮಂಚೂರಿ ಅದೆಲ್ಲ ಟ್ರೈ ಮಾಡಿದ್ದೀನಿ. ಆದ್ರೆ ಪಾನಿಪುರಿ ಮಾತ್ರ ಇದು ಮಸಾಲೆ ಪುರಿ ಮಾತ್ರ ಒಂದು ಸರಿನೂ ನಾನು ಟ್ರೈ ಮಾಡಿಲ್ಲ. ಹಾಗೂ ವೀಡಿಯೋನೂ ಶೇರ್ ಮಾಡ್ಕೊಂಡಂಗೆ ಆಕತಿ. ಮತ್ತು ನಾನು ಒಂದು ಸರಿ ಮಾಡೀನಿ ಅಂದ್ರೆ ನನಗೂ ಗೊತ್ತಾಗ್ಬಿಡ್ತತಿ ಹೆಂಗೆ ಏನು. ಮತ್ತು ಟೇಸ್ಟ್ ಚಲೋ ಇದ್ರೆ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ ಆ ರೆಸಿಪಿ. ಚಲೋ ಇರಲಿಲ್ಲ ಅಂತಂದ್ರೆ ಇಲ್ಲ ಮಾಡೋಕೆ ಹೋಗಂಗಿಲ್ಲ, ಅದನ್ನು ಅಷ್ಟಕ್ಕೆ ನಿಲ್ಲಿಸ್ಬಿಡ್ತೇನೆ. ಇವತ್ತು ಫಸ್ಟ್ ಟೈಮ್ ಮಾಡಕತ್ತಿದ್ನಿ, ಹೆಂಗೆ ಮಾಡ್ತಾನೇನೋ ಗೊತ್ತಿಲ್ಲ. ಸಾನ್ವಿಗೇನೋ ತಲೆ ಬಾಚಿ ಮುಖ ತೊಳ್ಕೊಂಡು ಬಂದ್ಲಕ್ಕಿ, ಆಕಿಗೂ ಪೌಡ್ರ್ ಹಚ್ಚಿ ಗಂಧ ಹಚ್ಚಿ ರೆಡಿ ಮಾಡಿದ್ದು ನೋಡ್ರಿ. ನಾನು ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ಬಂದು ರೆಡಿ ಆಗಬೇಕು. ನಮ್ಮ ಸಾನ್ವಿಗೆ ಹೊರಗಡೆ ಹೋಗೋದಂತಂದ್ರೆ ಮುಗೀತು, ಆಕಿ ಫುಲ್ ಖುಷಿ ಆಗಿಬಿಡ್ತಾಳು. ರೆಡಿಯಾಗಿ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಸಾನ್ವಿ ನಾನು ಇಬ್ಬರು ಹೊರಗಡೆ ಹೋಗಿ ಬಂದೀವಿ. ನಾನು ಅಲ್ಲೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹೋಗಿ ಏನೇನು ಐಟಮ್ಸ್ ಬೇಕಲ್ಲ ಅದನ್ನೆಲ್ಲನೂ ತೊಗೊಂಡು ಬಂದೀವಿ. ತೊಗೊಂಡು ಬಂದು ಇವಾಗ ಬಟಾಣಿನ ನಾನು ನೆನೆ ಹಾಕಿ ಹೋಗಿದ್ನಲ್ಲ, ಮಧ್ಯಾಹ್ನ ನೆನೆ ಹಾಕಿದ್ನಿ. ಇವಾಗ ಕುಗ್ಸಾಕೆ ಇಡತ್ತೇನೆ ನೋಡಿರಿ. ಅಷ್ಟು ಏನು ಯೂಸ್ ಮಾಡ್ಕೊಳತ್ತಿರಲಿಲ್ಲ ನಾನು, ಸ್ವಲ್ಪನೇ ಯೂಸ್ ಮಾಡ್ಕೊಳತ್ತೀನಿ. ಇನ್ನೊಂದು ಸ್ವಲ್ಪ ನೆನೆ ಹಾಕಿದ್ದು ಹಂಗೆ ತೆಗೆದು ಫ್ರಿಜ್ ಒಳಗೆ ಇಟ್ನಿ ಅಂದ್ರೆ ನಾವು ಪಲಾವೆಲ್ಲ ಮಾಡ್ತೀವಲ್ಲ ಅವಾಗ ಯೂಸ್ ಮಾಡ್ಕೊಬೋದು. ಹಾಗಾಗಿ ಸ್ವಲ್ಪ ಹಂಗೆ ಇಟ್ನಿ ಬಟಾಣಿ. ಆಮೇಲೆ ಅದಕ್ಕೆ ಆಲೂಗೆಡ್ಡೆ, ಎರಡೇ ಎರಡು ಆಲೂಗೆಡ್ಡೆ ಹಾಕತ್ತೇನೆ ನಾನು. ಆಲೂಗೆಡ್ಡೆ ಹಾಕಿ ನಾವು ಒಂದು ಚೂರು ಸಾಲ್ಟ್ ಹಾಕಿ ಕೂಗಿಸ್ಕೋಬೇಕು ಇದನ್ನು. ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡಿವಿ ಅಂತಂದ್ರೆ ಕರೆಕ್ಟಾಗಿ ಬಟಾಣಿ ಬೆಂದಿರ್ತಾವೆ. ನೆನೆನೂ ಹಾಕಿದ್ದೀವಲ್ಲ, ಹಾಗಾಗಿ ಕರೆಕ್ಟಾಗಿ ಬೆಂದಿರ್ತಾವೆ. ಈ ಬಟಾಣಿ ಕಾಳು ಕಾಳು ಹಂಗೆ ಇತ್ತಂದ್ರೆ ಅಷ್ಟೊಂದು ಶಿವೆ ಹತ್ತೋದಿಲ್ಲ. ನೀಟಾಗಿ ಕುದಿಬೇಕು ಬಟಾಣಿ. ಹೆಂಗಂದ್ರೆ ಬಾಯಾಗ ಕಡ್ದ ತಕ್ಷಣ ಎಲ್ಲ ಮೆತ್ತಗೆ ಫುಲ್ ಸ್ಮ್ಯಾಶ್ ಆಗಬೇಕು, ಹಂಗೆ ಬೇಯಿಸ್ಕೋಬೇಕು. ಕಾಳು ಕಾಳು ಗಟ್ಟಿಯಾಗಿ ಇತ್ತಂದ್ರೆ ಮಸಾಲೆ ಪುರಿಗೆ ಅಷ್ಟೊಂದು ಚಲೋ ಅನ್ಸೋದಿಲ್ಲ. ಹಾಗಾಗಿ ಒಂದು 4 ವಿಷಲ್ ಕೂಗಿಸ್ಕೊಂಡಿದ್ದು ನೋಡಿರಿ ನಾ ಇವತ್ತು. ಒಂಚೂರು ಸಾಲ್ಟ್ ಹಾಕೊಳಕತ್ತೀನಿ.
ಆಲೂಗೆಡ್ಡೆನ ಕಟ್ ಮಾಡಿ ಹಾಕಿದ್ದೀನಿ, ಒಳಗಡೆ ಎಲ್ಲ ನೀಟಾಗಿ ಬೇಯಲಿ ಅಂಥೇಳಿ. ಹಂಗೆ ಹಾಕಿಬಿಟ್ಟಿವಿ ಅಂತಂದ್ರೆ ಸುತ್ತೆಲ್ಲ ಬೇಯ್ತೈತಿ, ಮಧ್ಯದಲ್ಲಿ ಗಟ್ಟಿರ್ತೈತೆ ಆಲೂಗಡ್ಡೆ, ಅದಕ್ಕಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 4 ವಿಷಲ್ ಕೂಗ್ಸಾಕಿಡಾಕತ್ತೀನಿ ನೋಡಿರಿ. ಇಟ್ಟು ಅದಕ್ಕೆ ಏನೇನು ಬೇಕಲ್ಲ ಮಸಾಲೆಗೆ ಈರುಳ್ಳಿ, ಟೊಮೆಟೊ, ಆಮೇಲೆ ಕೊತ್ತಂಬರಿ, ಪುದೀನ ಇದನ್ನೆಲ್ಲನೂ ನಾನು ರೆಡಿ ಮಾಡ್ಕೊಳಕತ್ತಿದ್ನಿ. ಇವತ್ತೆಷ್ಟು ಬೇಗ ಎಲ್ಲ ಕೆಲಸ ಮಾಡ್ಕೋಬೇಕಂತಂದರೂ ಹೊರಗಡೆ ಹೋಗಿ ಬರ್ಕೊಡ್ಕ ನಂಗೆ ಕೆಲಸ ಮಾಡೋಕ್ಕೇ ಇಂಟ್ರೆಸ್ಟ್ ಬರೋಂಗಿಲ್ಲ. ನಾನು ಎಲ್ಲ ತೊಗೊಂಡು ಬಂದು ಆಮೇಲೆ ಮಾಡಬೇಕಿತ್ತು, ಅದರ ವಟಾಣಿ ನೆನೆ ಹಾಕಿಬಿಟ್ನಿ. ಇನ್ನು ಸುಮ್ಮನೆ ನೆನೆ ಹಾಕಿದ್ದು ವೇಸ್ಟ್ ಆಕ್ಕವಲ್ಲ ಅಂತೇಳಿ ಮತ್ತೆ ಅಂಗಡಿಗೆ ಹೋಗಿ ಎಲ್ಲ ತೊಗೊಂಡು ಬಂದು ಮಾಡೋಕೆ ಶುರು ಮಾಡ್ಕೊಂಡಿದ್ನಿ. ಸಾನ್ವಿ ಈ ಕಡೆ ನೋಡ್ರಿ, ನಾನು ಆ ಕಡೆ ತರಕಾರಿ ಎಲ್ಲ ಕಟ್ ಮಾಡೋದು ನಾನು ರೆಡಿ ಮಾಡ್ಕೊಳಕತ್ತೀನಿ. ಆ ಕಡೆ ಈ ಕಡೆ ಆಕಿ ಸ್ಟ್ಯಾಂಡ್ ಹತ್ರ ಏನೋ ಗದ್ದಲ ಮಾಡಕತ್ತಿದ್ಲು. ನಾನು ಹೇಳತ್ತೀನಿ ಆಕಿಗೆ ಸ್ಟ್ಯಾಂಡ್ ಮುಟ್ಟಬೇಡ ಮುಟ್ಟಬೇಡ ಅಂತೇಳಿ. ಆಕೆ ಕೇಳ್ತಾನೆ ಇರಲಿಲ್ಲ. ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿಟ್ಟು ನೋಡಕತ್ತಿದ್ದೆ ನಾನು ಆಕೆ ಏನು ಮಾಡ್ತಾಳೋ ಅಂತೇಳಿ. ಹಂಗೆ ಇವಾಗ ಮಸಾಲೆ ಪುರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೇನೆ ನೋಡಿರಿ. ಒಂದು ಬಾಳ್ಗಿಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದೆರಡು ಲವಂಗ, ಸ್ವಲ್ಪ ಚಕ್ಕೆ, ಏಲಕ್ಕಿ ಹಾಕ್ಕೊಂಡಿದ್ದೇನೆ ನೋಡಿರಿ. 2 ಏಲಕ್ಕಿ, ಒಂದು ಸ್ವಲ್ಪ ಮೆಣಸು, ಆಮೇಲೆ ಜೀರಿಗೆ ಹಾಕ್ಕೊಂಡಿದ್ದೇನೆ. ಸೋಂಪಿದ್ರೆ ಸೋಂಪು ಹಾಕೋರಿ. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, 2 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೇನೆ ಕಟ್ ಮಾಡಿ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ, ಒಂದು ಸಣ್ಣದ ಟೊಮೆಟೊ ಹಾಕ್ಕೊಂಡಿದ್ದೇನೆ. ಇಷ್ಟು ಹಾಕ್ಕೊಂಡು ನಾವು ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಒಂದು ಸ್ವಲ್ಪ ಪುದೀನ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಅಷ್ಟೇ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಮೂರೂ ಅರ್ಧ ಅರ್ಧ ಚಮಚ ಹಾಕ್ಕೊಂಡಿದ್ದೇನೆ. ಆಮೇಲೆ ಚಾಟ್ ಮಸಾಲ ಹಾಕಿದ್ದೇನೆ. ನಂತರ ಡ್ರೈ ಮ್ಯಾಂಗೋ ಪೌಡ್ರು, ಇದೆರಡು ಅಂತೂ ಇರಲೇಬೇಕು. ಡ್ರೈ ಮ್ಯಾಂಗೋ ಪೌಡ್ರ್ ಹಾಕಿ ಚಾಟ್ ಮಸಾಲ ಹಾಕಿ ಇದನ್ನು ಒಂದು ಸರಿ ಮಿಕ್ಸ್ ಮಾಡಿಕೊಂಡು ನಾನು ತಣ್ಣಗೆ ಹಾಕಿಬಿಡಾಕತ್ತೀನಿ ನೋಡಿರಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಯಾಕಂದರೆ ಇದನ್ನು ಮಿಕ್ಸಿಗೆ ಹಾಕಬೇಕಲ್ಲ, ಹಾಗಾಗಿ ಇದು ತಣ್ಣಗಾಗಬೇಕು. ಇದನ್ನು ತಣ್ಣಗೆ ಹಾಕಿಬಿಟ್ಟು ಈ ಕಡೆ ಬಟಾಣಿ ಏನು ನಾನು ಬೇಯಿಸಾಕಿಟ್ಟಿದ್ನಲ್ಲ ಅವ ಬೆಂದಿದ್ದು, ಇವಾಗ ಅವನ್ನೆಲ್ಲನೂ ತೆಗೆದಿಟ್ಕೊಳತ್ತೀನಿ ನೋಡಿರಿ. ಆಲೂಗೆಡ್ಡೆ ಮತ್ತು ಬಟಾಣಿನ ನೀರೆಲ್ಲ ತೆಗೆದು ಇಟ್ಕೊಳಕತ್ತೀನಿ. ಕರೆಕ್ಟಾಗಿ ಬೆಂದಿದ್ದು ಆಲೂಗೆಡ್ಡೆ ಆಮೇಲೆ ಬಟಾಣಿ ಎರಡು ಕರೆಕ್ಟಾಗಿ ಬೆಂದಿದ್ದು ನೋಡಿರಿ. ಇವಾಗ ಬಟಾಣಿ ಒಳಗಿನ ನೀರೆಲ್ಲನೂ ಸೋಸಿ ಇಟ್ಕೊಳಕತ್ತೀನಿ ನಾನು. ಇದ್ರದ್ದು ಇಷ್ಟ ಕೆಲಸ, ಇದಕ್ಕೇನು ಬೇರೆ ನಾವೇನು ಮಸಾಲೆ ಅದು ಇದು ಏನು ಆ್ಯಡ್ ಮಾಡ್ಕೊಳ್ಳೋಂಗಿಲ್ಲ. ಬರೀ ನಾವು ಬಟಾಣಿನ ಕೂಗಿಸ್ಕೊಂಡ್ರೆ ಸಾಕು. ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಇಟ್ಕೋಬೇಕು. ಇವಾಗ ಏನು ನಾನು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿನಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಅದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಬಟಾಣಿನೂ ಹಾಕ್ಕೊಳಕತ್ತೀನಿ. ಏನು ಬೇಯಿಸಿಟ್ಕೊಂಡಿದ್ದೀವಲ್ಲ ಆ ಬಟಾಣಿ ಹಾಕ್ಕೊಳಕತ್ತೀನಿ. ಇನ್ನೂ ಫ್ಲೇವರು ಚಲೋ ಬರ್ತೈತಿ ಮತ್ತು ಸ್ವಲ್ಪ ತಿಕ್ಕಾಗಿ ಆಗ್ತತಿ ಅಂತೇಳಿ.
ಒಂದು ಸ್ವಲ್ಪ ಒಂದು 3 ಚಮಚದಷ್ಟು ಬಟಾಣಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿರಿ. ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ, ನೈಸಾಗ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಅದೇ ಬಾಳ್ಗಿಗೆನ ನಾನು ಇದಕ್ಕೆ ಏನೂ ಹಾಕಿಲ್ಲ. ಆಮೇಲೆ ಇನ್ನು ಗ್ಯಾಸ್ ಆನು ಮಾಡಿಲ್ಲ. ಏನು ಮಸಾಲೆನ ಅವರು ಬಿಟ್ಕೊಂಡಿದ್ದೀವಲ್ಲ ಅದೇ ಮಸಾಲೆ ಹಾಕ್ಕೊಂಡು ನೀರು ಹಾಕ್ಕೊಂಡಿದ್ದೇನೆ ನೋಡಿರಿ. ಎಷ್ಟು ತೆಳು ಬೇಕು ನಮಗೆ, ಅದು ಗ್ರೇವಿ ಇರ್ತೈತಲ್ಲ ಮಸಾಲೆ ಪುರಿದು, ಅದು ಮಾಡ್ಕೊಳಕ್ಕೆ ಎಷ್ಟು ಗಟ್ಟಿ ಬೇಕು ಎಷ್ಟು ತೆಳು ಬೇಕು ನೋಡಿಕೊಂಡು ನಾನು ನೀರು ಹಾಕ್ಕೊಂಡಿದ್ದೇನೆ. ನೀರು ಹಾಕಿ ಆಮೇಲೆ ಏನದು ಸ್ಟವ್ ಆನ್ ಮಾಡ್ಕೊಂಡಿದ್ದೇನೆ. ಮಾಡಿ ಇದಕ್ಕೆ ಒಂದು ಆಲೂಗೆಡ್ಡೆಯಷ್ಟು ನಾನು ಸ್ಮ್ಯಾಶ್ ಮಾಡಿ ಹಾಕ್ಕೊಳತ್ತೇನೆ ನೋಡಿರಿ. ಎರಡು ಬೇಯಿಸ್ಕೊಂಡಿದ್ನಲ್ಲ, ಒಂದು ಆಲೂಗೆಡ್ಡೆನ ಇದಕ್ಕೆ ಚೆಂದಾಗ ಸ್ಮ್ಯಾಶ್ ಮಾಡಿ ಹಾಕಿ ನಾವು ಇದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡಿ ಕುದಿಯಾಕೆ ಬಿಡಬೇಕು. ಇವಾಗ ಇದಕ್ಕೆ ಉಪ್ಪು ಖಾರ ಏನಾದರೂ ಕಡಿಮೆ ಆಗಿತ್ತಂದ್ರೆ ಅದನ್ನು ಮತ್ತೆ ಆ್ಯಡ್ ಮಾಡ್ಕೋಬೋದು. ಇವಾಗ ಕುದಿಯಾಕೆ ಬಿಟ್ಟೆ ನೋಡಿರಿ. ಇದು ಒಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ಚೆಂದಾಗ ಕುದಿಬೇಕು ನೋಡಿರಿ. ಇವಾಗ ಕುದಿ ಬಂದತಿ. ಇಷ್ಟು ನಾವು ಕುದಿಸ್ಕೊಂಡಿವಿ ಅಂತಂದ್ರೆ ಇದು ರೆಡಿ ಆಗಿಬಿಡ್ತು. ಮಸಾಲೆ ಪುರಿಗೆ ಏನು ಬೇಕಾಗಿತ್ತಲ್ಲ ಮೇನ್ ಮಸಾಲ ಅದು ರೆಡಿ ಆಯಿತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು, ಹಾಗಾಗಿ ನಾನೇನು ಆ್ಯಡ್ ಮಾಡ್ಕೊಳ್ಳಿಲ್ಲ. ಇವಾಗ ಒಂದು ಪ್ಲೇಟಿಗೆ ನೋಡಿರಿ, ಪಾನಿಪುರಿ ಪುರಿ ಸಿಗ್ತಾವಲ್ಲ ಅವ್ನು ತೊಗೊಂಡು ಬಂದಿದ್ದು ನಾನು, ಅವನ್ನ ಈ ರೀತಿ ಪುಡಿ ಮಾಡಿ ಹಾಕೊಳಕತ್ತೀನಿ. ಇಲ್ಲಂತಂದ್ರೆ ನಾವು ಏನೊಂದು ಎಣ್ಣೆ ಒಳಗೆ ಫ್ರೈ ಮಾಡೋ ಪಾನಿಪುರಿ ಸಿಗ್ತಾವಲ್ಲ ಅವನನ್ನು ನಾವು ತಂದು ಎಣ್ಣೆ ಒಳಗೆ ಫ್ರೈ ಮಾಡಿ ಈ ರೀತಿ ಮಾಡ್ಕೋಬೋದು. ಆದ್ರೆ ನನಗೆ ಆ ಥರ ಪುರಿ ಇಷ್ಟ ಆಗಂಗಿಲ್ಲ, ಹಾಗಾಗಿ ಯಾವಾಗಲೂ ನಾನು ಇದೇ ಥರ ಪುರಿನ ಯೂಸ್ ಮಾಡ್ಕೊಂಡಿರ್ತೀನಿ. ಎಲ್ಲ ಪುಡಿ ಮಾಡಿ ಹಾಕ್ಕೊಂಡು ಅದಕ್ಕೆ ಮೇಲ್ಗಡೆ ಫಸ್ಟ್ ಬಟಾಣಿ ಹಾಕ್ಕೊಂಡಿದ್ದೆ ನೋಡಿರಿ. ಬೇಯಿಸಿರೋ ಬಟಾಣಿ ಹಾಕಿ ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಗ್ರೇವಿ, ಆ ಗ್ರೇವಿನ ಹಾಕ್ಕೊಳಕತ್ತೀನಿ. ಈಗ ಫುಲ್ ಎಲ್ಲ ಹಾಕಿ ಮ್ಯಾಲೆ ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಕಬೇಕು. ಆಮೇಲೆ ಸ್ವಲ್ಪ ಕ್ಯಾರೆಟನ್ನು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ಹಾಕೋರಿ, ಇಲ್ಲಂತಂದ್ರೆ ಇಲ್ಲ, ನಾನೇನು ಹಾಕಲಿಲ್ಲ. ಬರೀ ಕ್ಯಾರೆಟು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸೇವ್ ಹಾಕ್ಕೊಳತ್ತೀನಿ ನೋಡಿರಿ. ಇದಕ್ಕಿಂತ ಈ ಸೇವ್ಕ್ಕಿಂತ ಯೆಲ್ಲೋ ಕಲರ್ ಸಣ್ಣಗೆ ಇರೋ ಸೇವ್ ಸಿಗ್ತಾವಲ್ಲ ಅವನ್ನ ಯೂಸ್ ಮಾಡ್ಕೋಬೋದು. ನಮ್ಮ ಮನೆಯವ್ರು ಈ ಥರ ತೊಗೊಂಡು ಬಂದುಬಿಟ್ಟಿದ್ರು, ಹಾಗಾಗಿ ಅವನ್ನ ಹಾಕ್ಕೋತೇನೆ ನಾನು. ನೋಡಿರಿ ಇವಾಗ ಇಷ್ಟು ಮಾಡಿದ್ದೀವಿ ಅಂತಂದ್ರೆ ಮಸಾಲೆ ಪುರಿ ರೆಡಿ ಆಗಿಬಿಡ್ತು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಐತೆ ನೋಡಿರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀನಿ ಮಸಾಲೆ ಪುರಿ ಹೆಂಗೆ ಆಕತ್ತೋ ಏನೋ, ಅದ್ರಾಗ ಬೇರೆ ಭಾಳ ಮಾಡಿಬಿಟ್ಟನಿ ವೇಸ್ಟ್ ಆಕತ್ತನೋ ಅಂಥೇಳಿ ನನಗೆ ಅನ್ಸಾಕತ್ತಿತ್ತು. ಆದ್ರೆ ಮಸಾಲೆ ಪುರಿ ಒಳಗೆ ಒಂದೇ ಒಂದು ಏನು ಪುರಿ ಒಂದು ಬಿಟ್ರೆ ಬಟಾಣಿನೂ ಉಳಿಲಿಲ್ಲ, ಮಸಾಲೆನೂ ಉಳಿಲಿಲ್ಲ, ಏನೂ ಉಳಿಲಿಲ್ಲ ನೋಡಿರಿ. ಎಲ್ಲ ಖಾಲಿ ಆಗಿಬಿಡ್ತು. ಅಷ್ಟು ಟೇಸ್ಟ್ ಚಲೋ ಆಗಿತ್ತು. ನಿಮ್ಮ ಮನ್ಯಾಗ ನೀವು ಟ್ರೈ ಮಾಡಿರಿ, ಮಕ್ಕಳಿದ್ರೆ ಮಕ್ಳಿಗೆ ಮಾಡಿಕೊಡ್ರಿ. ಹೊರಗಡೆ ತಂದು ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ನಾವು ನೀಟಾಗಿ ಕ್ಲೀನಾಗಿ ಮಾಡ್ಕೊಂಡು ತಿನ್ಬೋದು. ನಾನು ಇನ್ನು ಯಾವಾಗಲೂ ಮನೆಯೊಳಗನ ಮಾಡ್ತೇನೆ ನೋಡಿರಿ, ಹೊರಗಡೆದಂತೂ ತರಂಗಿಲ್ಲ. ಮಸಾಲೆ ಪುರಿ ಎಲ್ಲ ತಿಂದು ಸ್ವಲ್ಪ ದೋಸೆಗೆ ರುಬ್ಬೋದಿತ್ತು, ಅದನ್ನು ನಾನು ರುಬ್ಬಿ ಇಟ್ಟೆನು ನೋಡಿರಿ. ಈಗ ಹಂಗೆ ಕಿಚನನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಇಷ್ಟಕ್ಕೆ ನಂದು ಇವತ್ತಿನ ವ್ಲಾಗು ಮುಗೀತು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗ್ತೀನಿ ನಾಳೆನ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.